ಹಲೋ.
ಹಲೋ.
ಏನಿಲ್ಲ ಮಗ, ರಾತ್ರಿ 10 ಗಂಟೆ ಆಯ್ತು, ಇನ್ನು ಮನೆಗೆ ಹೋದಾ ಇಲ್ಲ ಅಂತ ಕಾಲ್ ಮಾಡಿದೆ.
ಅಣ್ಣ, ಇನ್ನೊಂದು 2 ನಿಮಿಷ ರೀಚ್ ಆಗ್ತೀನಿ.
ಹಲೋ, ಸಾರಿ ಕಣೋ, ಇವತ್ತು ಅರ್ಜುನ್ ನಂಗೆ ಮಾತಾಡ್ಬಾರ್ದಾಗಿತ್ತು. ದುಡ್ಡಿದ್ರೆ ಅವನ ಹತ್ರ ಇರುತ್ತೆ ಮಗ, ನಮ್ಮ ಹತ್ರ ಇವತ್ತೆಲ್ಲ ನಾಳೆ ಬರುತ್ತೆ. ದುಡ್ಡಿದ್ರೇನೆ ಎಲ್ಲನ ಮಗ.
ಅದಕ್ಕೆ ನೀನು ಯಾಕೋ ಸಾರಿ ಕೇಳ್ತೀಯಾ? ಎಲ್ಲ ನಮ್ಮ ಹಣೆ ಬರ. ದುಡ್ಡಿದ್ರೇ ಎಲ್ಲನ ಅಂತ ಹೇಳೋದಕ್ಕೂ ನಮ್ಮ ಹತ್ರ ದುಡ್ಡಿರ್ಬೇಕು ಕಣ. ಇಲ್ಲಾಂದರೆ ಆ ಮಾತಲ್ಲೂ ಬರೀ ಬೇಜವಾಬ್ದಾರಿನೇ ಕಾಣಿಸುತ್ತೆ. ಆದರೂ ಸಾಕಾಗಿದೆ ಕಣ ಈ ಜೀವನ, ಈ ಊರು. ಒಂದೊಂದು ಸಲ ಮನೆ ಯಾಕೆ ಬಿಟ್ಟು ಬಂದ್ಬಿಟ್ಟೆ ಅಂತ ಅನಿಸುತ್ತೆ.
ಹೇ ಹೌದು, ಮನೆಗೆ ಹೋಗ್ತೀನಿ ಅಂತಿದ್ದೆ ಅಲ್ವಾ? ಟೈಮ್ ಆಯ್ತು, ಎಷ್ಟೊತ್ತಿಗೆ ಹೊರಡ್ತೀಯಾ?
ಹೋಗ್ತೀನಿ ಲಾಸ್ಟ್ ಬಸ್ಗೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಟ್ಟಿರ್ತೀನಿ, ಹೋಗ್ತಾ ಮನೆಗೆ ಬ್ಯಾಗ್ ತೊಗೊಂಡು ಹೋಗೋದಷ್ಟೆ. ಆದರೂ ಏನೋ ಒಂಥರ ಭಯ ಕಣ. 5 ವರ್ಷ ಆಯಿತು ಮನೆಗೆ ಹೋಗಿ. ಕಾಲೇಜ್ ಬಿಟ್ಟು ಫ್ಯಾಷನ್ ಫಾಲೋ ಮಾಡ್ತೀನಿ ಅಂದ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ನೋಡಿದರೆ ಎಲ್ಲ ಬದಲಾಗಿದೆ.
ಏನಾಗಲ್ಲ ಮಗ, ಮನೆಗೆ ಹೋದ್ಮೇಲೆ ಎಲ್ಲ ಸರಿ ಆಗುತ್ತೆ.
ಸರಿ ತಗೋ, ಮನೆ ಬಂತು, ಬ್ಯಾಗ್ ತೊಗೊಂಡು ಹೊರಡ್ತೀನಿ.
ಸರಿ ಸರಿ ಮಗ, ಬಾಯ್, ಹುಷಾರು.
ಕಮ್ಮಿಯ ವರುಣ್, ಕಾಲೇಜೇನು ಮುಗೀತು, ಇನ್ನೇನು ಮುಂದಿನ ಕೆರಿಯರ್ ಪ್ಲಾನ್ ನಿಂದು?
ಏನಿಲ್ಲ ಪಾಪ, ಒಂದು ಮ್ಯೂಸಿಕ್ ಕಾಲೇಜಿಗೆ ಸೀಟ್ಗೆ ಅಪ್ಲೈ ಮಾಡಿದ್ದೀನಿ. ಇನ್ನೇನು 5-6 ತಿಂಗಳು ಬಂದ್ಬಿಡುತ್ತೆ.
What, music ಡೈರೆಕ್ಟ್ರಾ? Have you gone mad? ಮಾಡಿರೋದು ಇಂಜಿನಿಯರಿಂಗು, ಮ್ಯೂಸಿಕ್ ಮಾಡ್ತಾನಂತೆ. ಈಗಿನ ಕಾಲದಲ್ಲಿ ಜಾಬ್ ಮಾಡೋದು ಎಷ್ಟು ಮುಖ್ಯ ಗೊತ್ತಾ ವರುಣ್?
ಪಾಪ ಪ್ಲೀಸ್, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡಿ ಈಗ.
ನಾನು ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀನ? ನೋಡ್ಕೊಂಡಿದ್ಯಾ ನಿನ್ನ ನೀನು? ಮನೆ ಪರಿಸ್ಥಿತಿ ಅರ್ಥ ಆಗಲ್ವಾ ನಿನಗೆ? ಜಾಬ್ ಮಾಡೋದಾದ್ರೆ ಮಾತ್ರ ಈ ಮನೇಲಿ ನಿನ್ಗೆ ಜಾಗ, ಇಲ್ಲಾಂದ್ರೆ ಗೆಟ್ ಲಾಸ್ಟ್.
ಓಕೆ ಫೈನ್, ನಾನು ಹೋಗ್ತಾ ಇದ್ದೀನಿ, ಇವತ್ತೇ ಹೋಗ್ತಾ ಇದ್ದೀನಿ,
ವರುಣ್, ವರುಣ್.
ಹೋಗ್ತಾ ಇದ್ದೀನಿ ಪಾಪ. ಇಲ್ಲಿ ಏನಾಗುತ್ತೆ ಅಂತ ನನಗೆ ಕರೆಕ್ಟಾಗಿ ಗೊತ್ತು. ನೀವು ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳ್ತೀರಾ, ಡ್ಯೂಟಿ ರೆಸ್ಪಾನ್ಸಿಬಿಲಿಟೀಸ್ ಅಂದ್ಕೊಂಡು. ನಂಗೆ ಸಾಕಾಗಿದೆ
ಮತ್ತೆ ನಂಗೆ ನಿನ್ ಬಯೋದ್ರಲ್ಲಿ ಖುಷಿ ಸಿಗುತ್ತಾ? ಪದೇ ಪದೇ ಉಲ್ಟಾ ರಸ್ತೆ ಹಿಡ್ದಾಗೆಲ್ಲ ಸರಿ ದಾರಿಗೆ ತರೋದೇನೆ ನನ್ನ ಕೆಲಸ.
ಪಾಪ. ಪ್ಲೀಸ್, ನಾನು ಹೋಗ್ತಾ ಇದ್ದೀನಿ, ಬಟ್ಟೆ ಪ್ಯಾಕ್ ಮಾಡ್ಕೊತಿದ್ದೀನಿ. I leave now.
ನಾನೇ ನಿನ್ ಕೆಟ್ಟದಕ್ಕೆ ಹೇಳ್ತಾ ಇದ್ದೀನ ವರುಣ್. ಮನೆ ಬಿಟ್ರೆ ಜೀವನ ಇಲ್ಲ. ಹೊರಗಡೆ ಹೋಗೋದಂದ್ರೆ ಸುಮ್ಮನೆ ಅಲ್ಲ. ಇನ್ನು ನಿನ್ನ ಹೊರಗಿನ ಪ್ರಪಂಚ ಜ್ಞಾನ ಇಲ್ಲ ನಿನ್ಗಿನ್ನು. ನೀನಿನ್ನೂ ಬ್ಯಾಡ್ ಟೈಮ್ ಫೇಸ್ ಮಾಡಿಲ್ಲ ವರುಣ್, ಅದಕ್ಕೆ ಈಗ ಆಡ್ತಾ ಇದೀಯಾ. ವರುಣ್, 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 ವರುಣ್.
ಕನಸು. ಕನಸುಗಳು ಕನಸಾಗಿದ್ದಾಗ ಭಾಳ ಚೆನ್ನಾಗಿರುತ್ತೆ. ಆದರೆ ಅದನ್ನು ನಮ್ಮ ನಮ್ಮ ಕಥೆಯಲ್ಲಿ ತಂದಿಟ್ಟಾಗ ಮಾತ್ರ ಅದರ ಆಳ ಏನು ಅಂತ ತಿಳಿಯೋದು. 5 ವರ್ಷದಿಂದ ಇದೇ ಬಸ್ ಸ್ಟಾಪ್ಗೆ ನಾನು ನನ್ನ ಕನಸುಗಳನ್ನು ಹೊತ್ತು ತಂದಿದ್ದೆ. ಕನಸುಗಳು ನನಸು ಮಾಡ್ಕೊಳ್ಳೋದಕ್ಕೆ ಇಷ್ಟೊಂದು ಹೋರಾಡಬೇಕು ಅಂತ ಮೊದಲೇ ಗೊತ್ತಿದ್ದಿದ್ರೆ ಬಹುಶಃ ನಾನು ಕನಸು ಕಟ್ಟೋ ಪ್ರಯತ್ನನೇ ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
ಈ ಕನಸುಗಳು ಬಹಳ ವಿಚಿತ್ರ. ಕೆಲವೊಬ್ಬರಿಗೆ ಸುಲಭವಾಗಿ ಸಿಗುತ್ತೆ, ಇನ್ನು ಕೆಲವೊಬ್ಬರಿಗೆ ಕನಸು ಕನಸಾಗೆ ಉಳಿಯುತ್ತೆ. ಎಷ್ಟೋ ಜನ ಇದೇ ಕನಸುಗಳನ್ನು ಬೆನ್ನೇರಿ ಮನೆ ಬಿಟ್ಟು ಬರ್ತಾರೆ. ಇನ್ನು ಕೆಲವೊಬ್ಬರು ನಿರಾಸೆಯಿಂದ ತಮ್ಮನ್ನು ತಾವೇ ಪ್ರಶ್ನೆ ಮಾಡಿಕೊಂಡು ವಾಪಸ್ ಹೊರಡ್ತಾರೆ. ವಾಪಸ್ಸೇನೋ ಹೊರಟು ಬಿಡ್ಬೋದು, ಆದರೆ ಪಟ್ಟ ಕಷ್ಟಗಳಿಗೆ ಅರ್ಥ ಏನಿರುತ್ತೆ? But we all know universe always falls in the love with the stubborn hearts. What happen? Are you okay?
It's okay. You can't understand. The society can't understand. This parents also. You know what? ಚಿಕ್ಕವರಿದ್ದಾಗ ನಾವೇನು ಮಾಡಿದ್ರು ಚೆನ್ನಾಗಿ ಅನ್ಸುತ್ತೆ. ಯಾರು ಮನೆಗೆ ಬಂದಿದ ತಕ್ಷಣ, ವರುಣ್ ಬಾಯ್ಲಿ, ಡ್ಯಾನ್ಸ್ ಮಾಡು, ಹಾಡು ಹೇಳು, ಗಿಟಾರ್ ನುಡ್ಸು. ಅದೇ ದೊಡ್ಡವರಾದ್ಮೇಲೆ ಸಿಂಗರು ಡ್ಯಾನ್ಸರು ಆಗಕ್ಕೆ ಬಿಡಲಿಲ್ಲ ಅಂದಮೇಲೆ ಪ್ರೋತ್ಸಾಹ ಯಾಕೆ ಮಾಡ್ತಾರೆ? ಹಾಂ, ಪ್ರೋತ್ಸಾಹ ಯಾಕೆ ಮಾಡ್ತಾರೆ? ಒಂದಿನ ನಾನು ಏನಾದರೂ ತೋರಿಸ್ತೀನಿ, ಎಲ್ರಿಗೂ ನಾನು ಏನಾದರೂ ತೋರಿಸ್ತೀನಿ. Actually I wanted to become a music director. ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮಪ್ಪ ನನಗೆ ಗಿಟಾರ್ ತಂದು ಕೊಟ್ಟಿದ್ರು. ಅದೇ ಅಪ್ಪನ ಜೊತೆ ಜಗಳ ಆಡ್ಕೊಂಡು ಮನೆ ಬಿಟ್ಟು ಬಂದಿದ್ದೀನಿ. I told you can't understand. ಆದರೆ ಇಲ್ಲಿಗೆ ಬಂದಮೇಲೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲಿಗೆ ಹೋಗಲಿ, ಏನು ಮಾಡಲಿ?
5 ವರ್ಷದಿಂದ ನಾನು ಆ್ಯಕ್ಟರ್ ಆಗ್ತೀನಿ ಅಂತ ಮನೆ ಬಿಟ್ಟು ಬಂದಿದ್ದೆ. ಆಗ ನಾನು ನಿನ್ನ ಥರನೇ ಯೋಚನೆ ಮಾಡಿದ್ದೆ. But I am still struggling.
What? 5 ವರ್ಷದ ಸ್ಟ್ರಗಲ್ ಮಾಡ್ತಿದ್ದೀರಾ? ಈ 5 ವರ್ಷದಲ್ಲಿ ಮನೆಗೆ ಹೋಗ್ಬೇಕು, ಗಿವ್ ಅಪ್ ಮಾಡಬೇಕು ಅಂತ ಯಾವತ್ತೂ ಅನ್ಸಿಲ್ವಾ?
ಕನಸುಗಳು ಉಳಿಸ್ಕೊಂಡ್ಬಿಟ್ವಿ. ಫೇಲ್ಯೂರ್ ಆದಾಗ ಕನಸುಗಳು ಉಳಿಸ್ಕೊಳ್ತವೆ. ಆದರೆ ಇದೇ ಕನಸು ಬಹಳಷ್ಟು ಸಲ ನನ್ನ ನಿದ್ದೆ ಕೆಡಿಸಿದೆ. ನನ್ನ ಮೇಲೆ ನನಗೆ ಪ್ರಶ್ನೆ ಬರೋ ಥರ ಮಾಡಿದೆ. ಆದರೆ ಇದೇ ಕನಸು ಈ ಸೊಸೈಟಿ ಮುಂದೆ ಅಳೋದಕ್ಕೆ ಬಿಟ್ಟಿಲ್ಲ. ಗಿವ್ ಅಪ್ ಮಾಡಬೇಕು ಅಂತ ಅನಿಸಿಲ್ಲ ಅಂತೇನಲ್ಲ. ಜೇಬ್ ಖಾಲಿಯಾದಾಗ, ಅವಕಾಶದ ಬಾಗಿಲುಗಳನ್ನು ಬಡಿದಾಗ, ಆ ಬಾಗಿಲುಗಳು ನನಗಾಗಿ ಮುಚ್ಚಿದಾಗ, ಸಾಕಪ್ಪ ಎಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕು, ಎಲ್ಲ ಇಲ್ಲಿಗೆ ಮುಗಿಸ್ಬಿಡ್ಬೇಕು ಅಂತ ಅನಿಸುತ್ತೆ. ಆವಾಗಲೂ ಕನಸುಗಳು ಉಳಿಸ್ಕೊಳ್ತವೆ. ಮನೆ ಬಿಟ್ಟು ಬರೋದು ಬಹಳ ಸುಲಭ, ಆದರೆ ಮನೆ ಬಿಟ್ಟು ಬಂದಮೇಲೆ ಅದರ ವ್ಯಾಲ್ಯೂ ಏನು ಅಂತ ತಿಳಿಯೋದು. ಮನೆಯವ್ರ ಹತ್ರ ಹೋಗಿ ಎಲ್ಲ ಹೇಳಬೇಕು ಅನಿಸುತ್ತೆ. ಅಪ್ಪನ ಹತ್ರ ಹೋಗಿ ಎಲ್ಲ ಹೇಳಬೇಕು ಅನಿಸುತ್ತೆ, that I am not okay. ಅಪ್ಪ, ಸಾಕಾಗೋಗಿದೆ, ಈ ಹೋರಾಟದಲ್ಲಿ ಎಲ್ಲ ಮುಗ್ದೋಯ್ತು ಅಂತ ಅನಿಸ್ತಿದೆ. ಜೀವನದಲ್ಲಿ ಎಲ್ಲರೂ ಮುಂದೋಗ್ತಿದ್ದಾರೆ, ಆದರೆ ನಾನು ನಿಮ್ಮ ಮುಂದೆ ಬಂದು ನಿಲ್ಲೋ ಧೈರ್ಯ ಇಲ್ಲ. ಈ ಸೊಸೈಟಿನ ಎದುರಿಸೋ ಶಕ್ತಿ ಇಲ್ಲ. ತುಂಬ ಪ್ರೆಷರ್ ಫೀಲ್ ಮಾಡ್ತಿದ್ದೀನಪ್ಪ. ಈ ಆಂಗ್ಸೈಟೀಸ್, ಲೋನ್ಲಿನೆಸ್ ಆಗ್ತಿಲ್ಲ ಅಪ್ಪ.
ಕನಸುಗಳ ಬೆನ್ನೋರೋದಕ್ಕಿಂತ ಹೊಟ್ಟೆ ತುಂಬಿಸ್ಕೊಳ್ಳೋದೇ ಮುಖ್ಯ ಅಂತ ಅನ್ನಿಸ್ತಿದೆ. ಆದರೆ ನೀವೇನೋ ಯೋಚನೆ ಮಾಡಬೇಡಿ, ನಾನು ಏನಾದರೂ ಒಂದು ಮಾಡ್ತೀನಿ. ಯುನೋ, ರೀಸೆಂಟ್ಲಿ ಮನೆ ಕಾಲ್ ಮಾಡಿದ್ದೆ. ಅಪ್ಪನ ವಾಯ್ಸ್ ಕೇಳಿ ಎಲ್ಲ ಕಷ್ಟಗಳು ಹಾಗೆ ಕರಗೋಯ್ತು ಅಂತ ಅನ್ನಿಸ್ತು. ಹಾಗೆ ಕಡೆಯಲ್ಲಿ ಒಂದು ಭರವಸೆ ಕೊಟ್ಟರು. ಹೇ, ಯಾಕೆ ಅಳ್ತೀಯಾ? ಒಂದು ಕೆಲಸ ಮಾಡು, ಈ ಗಣೇಶ ಚೌತಿ ಮನೆ ಬಾರ, ಮುಂದಿನ ಚೌತಿ ಅನ್ನೋಷ್ಟಿಗೆ ಎಲ್ಲ ಒಳ್ಳೇದೇ ಆಗುತ್ತೆ, ಬಾರ ಮನೆಗೆ ಬಾರ ಅಂತಂದರು. ಅದೇ ಭರವಸೆ ಮೇಲೆ ಮನೆಗೆ ಹೊರಟಿದ್ದೀನಿ. ಈ ಹಬ್ಬಗಳು ಪದೇ ಪದೇ ಏನಕ್ಕೆ ಬರುತ್ತೆ ಅಂತ ಇವಾಗ ಅರ್ಥ ಆಗ್ತಿದೆ. ಮನೆಯಿಂದ ಊರಿಂದ ದೂರ ಇರೋರಿಗೆ ಮನೆಗೆ ಹೋಗೋಕ್ಕೊಂದು ನೆಪ ಸಿಗಲಿ ಅಂತ. ಆದರೆ ಕೆಲವೊಬ್ಬರ ಜೀವನದಲ್ಲಿ ಬರೀ ನೆಪಗಳಿಂದ ಏನೂ ಆಗೋದಿಲ್ಲ. ಯೋಚನೆ ಮಾಡು.
ಹಾಗಾದರೆ ಮನೆ ಬಿಟ್ಟು ಬಂದು ತಪ್ಪು ಮಾಡಿದ್ನಾ? ಅಪ್ಪನ ಹತ್ರ ತುಂಬ ರೂಡಾಗಿ ಬಿಹೇವ್ ಮಾಡಿ ಬಿಟ್ಟು ಬಂದಿದ್ದೀನಿ ಮನೇನ. ವಾಪಸ್ ಹೋದರೆ ಕ್ಷಮಿಸ್ತಾರಾ?
ಪಿತಾಹಿ ಧರ್ಮ, ಪಿತಾಹಿ ಸ್ವರ್ಗ, ಪಿತಾಹಿ ಪರಂತಪ. ಮನೆಗೋಗು, ಸಾರಿ ಕೇಳು. ಎಷ್ಟೇ ಆದರೂ ಅಪ್ಪ ಅಲ್ವಾ, ಕ್ಷಮಿಸ್ತಾರೆ.